ಒಳ ಮೀಸಲಾತಿ ಬಹಳ ಚರ್ಚೆಗೆ ಗ್ರಾಸವಾದಂತಹ ವಿಚಾರ. ಈಗ ಅದರ ಪ್ರಸ್ತಾವನೆಗೆ ಮುಂದಾದಂತಹ ರಾಜ್ಯ ಸರ್ಕಾರ ಮುಂದಿನ ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗುವಂತ ಸಾಧ್ಯತೆ ಇದೆ. ಒಳ ಮೀಸಲಾತಿ ಜಾರಿಗೆ ಕೇಂದ್ರಕ್ಕೆ ಶಿಫಾರಸು ಮಾಡುವಂತಹ ಸಾಧ್ಯತೆ. ಸಿಎಂ ನೇತೃತ್ವದಲ್ಲಿ ನಿನ್ನೆ ನಡೆದಂತಹ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಆಗಿದೆ. ಅದಾದ ನಂತರ ಕೇಂದ್ರಕ್ಕೆ ಶಿಫಾರಸು ಮಾಡುವಂತಹ ಸಾಧ್ಯತೆಗಳಿವೆ, ಆ ಒಂದು ನಿರ್ಧಾರಕ್ಕೆ ಬರಲಾಗಿದೆ. ಸೊ ಬೆಂಗಳೂರಿನ ವಿಧಾನಸೌಧದಲ್ಲಿ ನಡೆದಂತಹ ಸಭೆಯಲ್ಲಿ ಚರ್ಚೆ ಆಯಿತು. ಒಂದಷ್ಟು ಮಂದಿ ಇದಕ್ಕೆ ಆಗ್ರಹ ಮಾಡಿದ್ದಾರೆ, ಆದರೆ ಒಂದಷ್ಟು ವಿರೋಧ ಕೂಡ ನಿನ್ನೆ ಸಭೆಯಲ್ಲಿ ಕಂಡು ಬಂದಿದೆ, ಒಳ ಮೀಸಲಾತಿ ಬೇಡ ಅಂತ ಹೇಳಿ. ಸೊ ಇದು ಸಭೆಯಲ್ಲಿ ಏನೇನು ಚರ್ಚೆ ಆಯಿತು ಅಂತ K H Muniyappa, R B Timmapur, H Anjaneya ಒಳ ಮೀಸಲಾತಿಗೆ ಆಗ್ರಹ ಮಾಡಿದ್ರು. ಚುನಾವಣೆ ಪೂರ್ವ ಒಳ ಮೀಸಲಾತಿ ಆಗುತ್ತೆ ಅನ್ನೋದು ವಿಚಾರವಾಗಿ ಭರವಸೆಯನ್ನ ನೀಡಿದ್ದೇವೆ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ.
ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಈ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ, ಅದರಲ್ಲೂ ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಕೈ ಹಾಕುವಂಥದ್ದು ಇದೆಯಲ್ಲ, ಜೇನುಗೂಡಿಗೆ ಕೈ ಹಾಕದಂಗೆ, ಇರುವೆ ಗೂಡಿ ಕೈ ಹಾಕದಂಗೆ ಅಂತ ಒಂದು ಸ್ಥಿತಿ. ಏನಾದರೂ ಕ್ಲಿಕ್ ಆದರೆ ಓಕೆ, ಕ್ಲಿಕ್ ಆಗಿಲ್ಲ ಅಂದರೆ ಯಾವ ಪರಿ ಬೂಮ್ರಂಗ್ ಆಗುತ್ತೆ ಅಂದರೆ ತಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಕೆಲವರು ಇದಕ್ಕೆ ಕೈ ಹಾಕಬೇಕು ಅಂತ ಕೆಲವರು, ಇಲ್ಲ ಈ ಪ್ರಯತ್ನ ಮಾಡಬೇಡಿ ಅಂತ ಮತ್ತೆ ಕೆಲವರು. ಯಾರು ಪರ ಯಾರು ವಿರೋಧ? ಜೊತೆಗೆ ಈ ಈ ಮಹಿಳಾ ಮೀಸಲಾ ಈ ಕ್ಷಮಿಸಿ ಈ ಮೀಸಲಾತಿ ಇದೆಯಲ್ಲ, ಒಳ ಮೀಸಲಾತಿ, ಆ ಒಳ ಮೀಸಲಾತಿಯ ಅಂಶಗಳು ಏನೇನು ಪ್ರಸನ್ನ?
ರಂಗನಾಥ್, ಪ್ರತಿ ಬಾರಿ ಚುನಾವಣೆ ಬಂದಾಗಲೂ ಕೂಡ ಈ ಒಳ ಮೀಸಲಾತಿಯ ಜಾರಿಯ ವಿಚಾರ ಪದೇ ಪದೇ ಚರ್ಚೆಗೆ ಬರುತ್ತೆ. ಕಳೆದ ವಿಧಾನಸಭಾ ಚುನಾವಣೆಗಿಂತ ಪೂರ್ವದಲ್ಲಿ ದಲಿತ ಸಮಾವೇಶವನ್ನ ಮಾಡಿದಂತಹ ಕಾಂಗ್ರೆಸ್ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂದ್ರೆ ದಲಿತ ಸಮುದಾಯದ ನಡುವೆ ಇರುವಂತಹ ಮೀಸಲಾತಿಯ ಹಂಚಿಕೆಯಲ್ಲಿ ಒಂದಷ್ಟು ವ್ಯತ್ಯಾಸಗಳಿದಾವೆ. ಅದರಲ್ಲೂ ಕೂಡ ಸ್ಪೃಶ್ಯ ಅಸ್ಪೃಶ್ಯ ಅನ್ನುವಂತಹ ವರ್ಗಗಳನ್ನ ಮಾಡಿಕೊಳ್ಳಲಾಗಿದೆ. ಈ ಕಾರಣಕ್ಕೋಸ್ಕರ ಸ್ಪೃಶ್ಯ ವರ್ಗ ಹೆಚ್ಚು ಮೀಸಲಾತಿಯನ್ನ ಪಡೆದುಕೊಳ್ತಾ ಇದೆ, ಅಸ್ಪೃಶ್ಯ ವರ್ಗಕ್ಕೆ ಮೀಸಲಾತಿಯ ಪಡೆಯುವಂತಹ ಸಂದರ್ಭದಲ್ಲೂ ಕೂಡ ಅನ್ಯಾಯ ಆಗ್ತಿದೆ ಅನ್ನುವಂತಹ ರೀತಿಯ ಚರ್ಚೆಗಳು ಇರುವಂತಹ ಹಿನ್ನೆಲೆಯಲ್ಲಿ ಅದನ್ನ ಒಳ ಮೀಸಲಾತಿಯನ್ನ ಕೊಡಬೇಕು ಮತ್ತು ಅದನ್ನ ಸರಿಯಾಗಿ ಹಂಚಿಕೆ ಮಾಡಬೇಕು, ಬೇರೆ ಬೇರೆ ಸಮುದಾಯಗಳಿಗೆ ಹಂಚಿಕೆ ಮಾಡಬೇಕು ಅನ್ನುವಂತ ಚರ್ಚೆಗಳು ನಿರಂತರವಾಗಿದ್ದಾವೆ. ಈ ಒಂದು ಭರವಸೆಯನ್ನ ಮೊದಲ ಕ್ಯಾಬಿನೆಟ್ ನಲ್ಲೇ ಮಾಡ್ತೀವಿ ಅನ್ನುವಂತ ಒಂದು ಮಾತನ್ನ ಕಾಂಗ್ರೆಸ್ ಸಮಾವೇಶದಲ್ಲಿ ಹೇಳಿತ್ತು. ಇದುವರೆಗೂ ಕೂಡ ಆ ಒಳ ಮೀಸಲಾತಿಯ ಜಾರಿ ಜಾರಿಯಾಗಿಲ್ಲ. ಈ ಕಾರಣಕ್ಕೋಸ್ಕರವೇ ಹಲವು ಮಂದಿ ಸಚಿವರು ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು ಅನ್ನುವಂತ ಅಂಶವನ್ನ ಪ್ರಸ್ತಾಪವನ್ನ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಮತ್ತು ಒಂದಷ್ಟು ಮಂದಿ ಸಚಿವರು ಯಾವ ಸಮುದಾಯ ಸ್ಪೃಶ್ಯ ಸಮುದಾಯ ಅಂತ ಕರೆಸ್ಕೊಳ್ತಾ ಇದೆ ಅಂತ ಸಮುದಾಯದ ಸಚಿವರು ಒಳ ಮೀಸಲಾತಿ ಜಾರಿಯ ಅವಶ್ಯಕತೆ ಈಗಿಲ್ಲ ಮತ್ತು ಅದು ನೀವೇ ಹೇಳಿದ ಹಾಗೆ ಜೇನುಗೂಡಿಗೆ ಕೈ ಹಾಕಿದ ಹಾಗೆ ಚುನಾವಣೆಯಲ್ಲಿ ವ್ಯತಿರಿಕ್ತವಾದಂತಹ ಪರಿಣಾಮ ಆದ್ರೂ ಆಗ್ಬಹುದು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಈ ರೀತಿಯ ನಿರ್ಧಾರವನ್ನ ಮಾಡಿ ಕೈ ಸುಟ್ಕೊಂಡಿದೆ. ಆ ಕಾರಣಕ್ಕೋಸ್ಕರ ನಾವು ಲೋಕಸಭಾ ಚುನಾವಣೆ ಇರುವಂತಹ ಹಿನ್ನೆಲೆಯಲ್ಲಿ ಬೇಡ ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಓಕೆ.
ಮುಂದಿನ ಕ್ಯಾಬಿನೆಟ್ ನಲ್ಲಿ ಬಹುತೇಕ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಅಥವಾ ಒಳ ಮೀಸಲಾತಿ ಬಹುತೇಕ ಪ್ರಸ್ತಾಪ ಆಗುವಂತ ಸಾಧ್ಯತೆ ಇದೆ ರಂಗನಾಥ್.
ಎಸ್, ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.